ದಿನಾಂಕ ಇಪ್ಪತ್ತೇಳು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಗುರುವಾರದಂದು ತುರುವೇಕೆರೆ ತಾಲೂಕಿನಲ್ಲಿ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ಹಮ್ಮಿಕೊಳ್ಳಲಾಗಿದೆ. ಜಯಂತಿಯನ್ನ ತಾಲೂಕು ಮಟ್ಟದ ನಾಡಹಬ್ಬದ ರೀತಿಯಲ್ಲಿ ಅದ್ದೂರಿಯಾಗಿ ಆಚರಣೆ ಮಾಡೋದಕ್ಕೆ ಸಜ್ಜಾಗಿದ್ದು, ಇದರ ಸಂಪೂರ್ಣ ನೇತೃತ್ವವನ್ನು ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಎಂಟಿ ಕೃಷ್ಣಪ್ಪನವರು ವಹಿಸಿಕೊಳ್ಳಲಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಲಿದ್ದೇನೆ ಅಂತ ತುರುವೇಕೆರೆ ತಾಲೂಕು ಒಕ್ಕಲಿಗ ಸಂಘದ ಅಧ್ಯಕ್ಷರಾದ ವಕೀಲರಾದ ಪಿಎಚ್ ಧನಪಾಲ್ ಪಟ್ಟಣದ ದಬ್ಬೆಘಟ್ಟ ರಸ್ತೆಯಲ್ಲಿರುವಂತಹ ಬಿಜಿಎಸ್ ಸಮುದಾಯ ಭವನದ ಕಚೇರಿಯ ತಾಲೂಕು ಒಕ್ಕಲಿಗರ ಸಂಘ ಏರ್ಪಡಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ನಮ್ಮ ಸಂಘವು ಸಂಪೂರ್ಣವಾಗಿ ಕಾರ್ಯಕ್ರಮದಲ್ಲಿ ತೊಡಗಿಕೊಂಡಿದ್ದು, ಈ ಬಾರಿಯ ಜಯಂತಿಯನ್ನ ಜಾತ್ಯತೀತವಾಗಿ ಆಚರಿಸಬೇಕು ಎಂಬ ಪರಿಕಲ್ಪನೆಯನ್ನ ಮಾನ್ಯ ಶಾಸಕರು ಸೂಚನೆ ನೀಡಿದ್ದಾರೆ. ಅದರಂತೆಯೇ ಈಗಾಗಲೇ ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆಯಲ್ಲಿಯೂ ತೀರ್ಮಾನವಾಗಿದೆ. ಈ ಕಾರ್ಯಕ್ರಮದಲ್ಲಿ ನಶಿಸಿ ಹೋಗ್ತಾ ಇರುವಂತಹ ಸ್ಥಳೀಯ ಜಾನಪದ ಪ್ರಕಾರಗಳನ್ನು ಗುರುತಿಸಿ ಕಲಾವಿದರುಗಳನ್ನ ಮುನ್ನಡೆಗೆ ತರಬೇಕು, ಕಲೆಗಳನ್ನು ಉಳಿಸಬೇಕು ಎಂಬ ಯೋಜನೆಯನ್ನ ಹೊಂದಿದ್ದು, ಕೋಲಾಟ, ಕಹಳೆ, ಸೋಮನ ಕುಣಿತ, ನಂದಿ ಧ್ವಜದಂತಹ ಕಲಾ ಪ್ರಕಾರಗಳು ಮೆರವಣಿಗೆ ಹೆಜ್ಜೆ ಹಾಕಲಿದ್ದು ಮೆರವಣಿಗೆ ರಂಗನ್ನ ಹೆಚ್ಚಿಸಲಿದೆ. ಈ ಕಲಾ ಪ್ರಕಾರಗಳನ್ನ ಪ್ರೋತ್ಸಾಹಿಸುವುದು ನಮ್ಮ ಸದುದ್ದೇಶವಾಗಿದ್ದು, ಇದಕ್ಕೆ ಒಳ್ಳೆಯ ಸ್ಪಂದನೆಯೂ ನಮಗೆ ದೊರೆತಿದೆ. ಕಾರ್ಯಕ್ರಮಕ್ಕೆ ಜನರನ್ನ ಕರೆತರಲು ಮಾಯಸಂದ್ರದ ಖಾಸಗಿ bus Manoj tour and travels ಮಾಲೀಕರಾದ ಲೋಕೇಶ್ ಅವರು ಜನಗಳನ್ನ ಉಚಿತವಾಗಿ ಕರೆತರುವ ಜವಾಬ್ದಾರಿಯನ್ನು ಹೊತ್ತಿದ್ದಾರೆ. ಜಯಂತಿ ಕಾರ್ಯಕ್ರಮದಲ್ಲಿ ಕೆಂಪೇಗೌಡ ಪ್ರಶಸ್ತಿ ಪ್ರದಾನ ಮಾಡುವುದಕ್ಕೆ ಚರ್ಚಿಸಲಾಗಿದ್ದು, ಇದರ ಆಯ್ಕೆಯಲ್ಲಿ ಜಾತ್ಯತೀತವಾಗಿ ಗುರುತಿಸಲಾಗಿದ್ದು, ವೈದ್ಯಕೀಯ ಡಾಕ್ಟರ್ ಎ ನಾಗರಾಜ್, ಸಾಹಿತ್ಯ ಕ್ಷೇತ್ರದಲ್ಲಿ ಪ್ರೊಫೆಸರ್ ಪುಟ್ಟರಂಗಪ್ಪನವರು, ಶಿಕ್ಷಣ ಕ್ಷೇತ್ರದಲ್ಲಿ ಮಹದೇವಯ್ಯ, ಜಾನಪದ ಕ್ಷೇತ್ರದಲ್ಲಿ ತಿಪ್ಪಯ್ಯ, ತಬಲಾ ವಿದ್ವಾನ್ ಚಂದ್ರಶೇಖರ್ ಹೆಗ್ಗೆರೆ, ಪರಿಸರ ಪ್ರೇಮಿ ರಾಮಣ್ಣ ಪ್ರಶಸ್ತಿ ಪುರಸ್ಕೃತರಾಗಿದ್ದಾರೆ. ಕಲ್ಯಾಣ ಕರ್ನಾಟಕ ಪರಿಕಲ್ಪನೆ ಹೊಂದಿದವರಲ್ಲಿ ಮೊದಲನೆಯವರು ಬಸವೇಶ್ವರರು, ಎರಡನೆಯವರು ಕೆಂಪೇಗೌಡರು. ಇಬ್ಬರು ಜಾತ್ಯತೀತತೆಯನ್ನ ಹೋಗಲಾಡಿಸಲು ಶ್ರಮಿಸಿದವರು, ಇಬ್ಬರು ಸಮಸಮಾಜದ ಪರಿಕಲ್ಪನೆಯನ್ನ ಹೊಂದಿದವರು. ಆದ್ದರಿಂದ ಕೆಂಪೇಗೌಡರ ಜಯಂತಿಗೆ ಜಾತ್ಯತೀತವಾಗಿ ಭಾಗವಹಿಸಿ ಪ್ರೋತ್ಸಾಹಿಸಬೇಕು. ಕೆಂಪೇಗೌಡರು ಸಾಮಂತ ರಾಜರಾಗಿದ್ದವರು, ಅವರ ಪರಿಚಯ ಎಲ್ಲರಿಗೂ ಮಾಡಿಕೊಡಬೇಕು, ಎಲ್ಲರ ಸಹಕಾರ ಅವಶ್ಯಕತೆ ಇದೆ ಎಂದರು. ಇನ್ನು ಪಟ್ಟಣದಲ್ಲಿ ಬೈಕ್ ರ್ಯಾಲಿಯನ್ನು ಏರ್ಪಡಿಸಲಾಗಿದೆ. ಮೆರವಣಿಗೆಯು ಪಟ್ಟಣದ ಪ್ರವಾಸಿ ಮಂದಿರದಿಂದ ಪ್ರಾರಂಭವಾಗಿ ಸತ್ಯಗಣಪತಿ ಆಸ್ಥಾನ ಮಂಟಪದಲ್ಲಿ ಏರ್ಪಡಿಸಿರುವ ವೇದಿಕೆ ಕಾರ್ಯಕ್ರಮಕ್ಕೆ ಮೆರವಣಿಗೆಯ ಮೂಲಕ ಜನರನ್ನ ಕರೆತರಲಾಗುತ್ತೆ ಎಂದರು. ಈ ಸಂದರ್ಭದಲ್ಲಿ ತಾಲೂಕು ಒಕ್ಕಲಿಗರ ಸಂಘದ ಕಾರ್ಯದರ್ಶಿ M N Chandregowda, D P Raju, L I C Rajanna, professor Puttarangappa, Sangalapura Shankaranna ಸೇರಿದಂತೆ ಮತ್ತಿತರರು ಹಾಜರಿದ್ದರು. Suresh Babu M, Mathru TV, Turuvekere.
ಆಡಳಿತ ವ್ಯವಸ್ಥೆಯು ಸೇರಿ ಸೊ ಕೆಲವು ಅಂದ್ರೆ ಜಾತ್ಯತೀತವಾಗಿ ನಾವು ತಗೋಬೇಕು ಅಂತ ಅಂದಾಗ ಸುಮಾರು ಐದು ಜನ, ಆರು ಜನ, ಆರು ಜನನ ನಾವು ಆಯ್ಕೆ ಮಾಡ್ಕೊಂಡಿದ್ವಿ.
ಆರು ಜನ ಆರು ಜನ ವಿವಿಧ ಕ್ಷೇತ್ರ
ಅದು ಎಲ್ಲ ಬೇರೆ ಬೇರೆ ಕ್ಷೇತ್ರದಲ್ಲಿ ತಮ್ಮ ಸಾಧನೆಯನ್ನು ಮಾಡಿದಂತ ಆ, ಸಾಧಕರನ್ನ ನಾವು ನಾವು ಗುರುತಿಸಿದ್ವಿ.
ಹೆಸರುಗಳನ್ನು ನೋಡಿ, ಆರು ಜನದ ಹೆಸರುಗಳನ್ನು ನೋಡಿ.
ಅವ ಅವೆಲ್ಲ ಅವರಲ್ಲಿ ನಮ್ಮ ಡಾಕ್ಟರ್ ಎ ನಾಗರಾಜ್ ಅವರು ವೈದ್ಯಕೀಯ ಕ್ಷೇತ್ರದಲ್ಲಿ ಅವರು ಸೇವೆ ಸಲ್ಲಿಸಿದ್ದಾರೆ, ಅವ್ರಿಗೋಸ್ಕರ. ಮತ್ತೆ ಆ, ಇದು ಸಾಹಿತ್ಯ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿರುವಂತಹ ನಮ್ಮ ಇವರು ಪುಟ್ಟರಂಗಪ್ಪನವರು, ಸಂಶೋಧನೆ ಮತ್ತು ಲೇಖನ.
ಸಂಶೋಧನೆ, ಇತಿಹಾಸ ಸಂಶೋಧನೆ ಮತ್ತು ಲೇಖಕ, ಸ್ವತಂತ್ರ ಚಳವಳಿಗಳ ಬಗ್ಗೆ ಸಾಕಷ್ಟು ಪುಸ್ತಕಗಳನ್ನ ಬರೆದಿದ್ದಾರೆ ಅವರು.
ಹೌದು. ಸೊ ಅದು ಹಾಗೆ ಇವರು ಇವರು ಒಬ್ರು
ಶಿಕ್ಷಣ ಕ್ಷೇತ್ರದಲ್ಲಿ ನಮ್ಮ ಮಹಾದೇವಯ್ಯನವರು ಅಂತ ಹೇಳಿ ಉಲ್ಲೇಖ ಗ್ರಾಮೀಣ ಪ್ರದೇಶಗಳಲ್ಲಿ ಶಾಲೆಗಳನ್ನು ಮಾಡಿ ಗಾಂಧಿವಾದಿಗಳು.
ಮಹಾದೇವಯ್ಯನವರು ಒಳ್ಳೆ ಗಾಂಧಿವಾದಿಗಳವರು.
ಈ ವಯಸ್ಸಿನಲ್ಲೂ ಕೂಡ ಸುಮಾರು ಎಂಬತ್ತೈದು ಎಂಬತ್ತಾರನೇ ವಯಸ್ಸಿನಲ್ಲೂ ಕೂಡ ಇವತ್ತಿಗೂ ಕೂಡ ಕೃಷಿ ಚಟುವಟಿಕೆಗಳು ತೊಡಗಿಸಿಕೊಂಡಿದ್ದಾರೆ.
ಅವರು
ತೊಂಬತ್ಮೂರು ತೊಂಬತ್ಮೂರು.
ಆ ತೊಂಬತ್ಮೂರನೇ ವಯಸ್ಸಿನಲ್ಲಿ ಇವಾಗ, ಯಾಕೆ ನಮ್ಗೆಲ್ಲ ಬಹಳ ಆದರ್ಶದಾಯಕರು.
ಮೂರು ಹ್ಞೂ ನೋಡಿ ಹ್ಞೂ
ನಾವು ಸರ್ವಿಸಸ್ ಇರಲಿಲ್ಲ ಅವರು.
ಸೊ ಅಂಥವ್ರನ್ನ ಕರೆಸ್ಬೇಕು.
ಮತ್ತೆ ಇನ್ನೊಬ್ರು ಮುತ್ತೆ ಅಂತಂದ್ರೆ ಇವರು ತಿಪ್ಪಯ್ಯ ಅಂತ ಹೇಳಿ ದೊಡ್ಡಶೆಟ್ಟಿಗೆರೆ ಅವರು. ಮೈಸೂರಿನಲ್ಲಿ ಅವರು ಜಾನಪದ ಸಂಶೋಧನಾ ಮತ್ತು ಇದರಲ್ಲಿ ಸಂಶೋಧನೆ ಮಾಡ್ತಾ ಇದ್ದಾರೆ. ಅವರು ರಾಷ್ಟ್ರ ಮಟ್ಟದಲ್ಲಿ ಬಹಳಷ್ಟು ಕಾರ್ಯಕ್ರಮಗಳು ಮಾಡಿದ್ದಾರೆ.
ಆಮೇಲೆ
ಅವರು
ಯಕ್ಷಗಾನ.
ಹ್ಮ್ ಹ್ಮ್
ಯಕ್ಷಗಾನ ಅದರಲ್ಲಿ. ಆಮೇಲೆ ಇನ್ನೊಬ್ರು ಚಂದ್ರಶೇಖರ್ ಅಂತ ಹೇಳಿ ಹೆಗ್ಗೆರೆ ಅವರು ತಬಲಾ ಮತ್ತೆ ಇದರಲ್ಲಿ ರಂಗಭೂಮಿನಲ್ಲಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಹೆಗ್ಗೇರಿ ಅವರು,
ಈಗ ಇದರಲ್ಲಿ ನಾವು ಆಮೇಲೆ ಇದು ಇವರು ಪರಿಸರ ಪ್ರೇಮಿ ರಾಮಣ್ಣ, ಇಷ್ಟು ಜನ.
ಮಂಜು ಅವರು, ಪರ ಇವರು ಪರಿಸರ ಪ್ರೇಮಿ ರಾಮಣ್ಣ.
ಇದರಲ್ಲಿ ಒಕ್ಕಲಿಗರು ಅಂತೆಲ್ಲ, ಒಕ್ಕಲಿಗರು, ಬ್ರಾಹ್ಮಣರು, ಶೆಡ್ಯೂಲ್ ಕ್ಯಾಸ್ಟ್, ಲಿಂಗಾಯತರು ಎಲ್ಲರನ್ನೂ ಗುರುತಿಸಿ ಇವತ್ತೇನಾದ್ರೂ ಕೂಡ ಈ ಸಮಾಜದಲ್ಲಿ ಇಬ್ಬರ ಕೊಡುಗೆ ಅಪಾರ.
ಹ್ಮ್ ಎಲ್ಲ ಎಲ್ಲ ಜನಾಂಗ ಅಂದ್ರೆ
ಒಂದು ಕಲ್ಯಾಣ ಕರ್ನಾಟಕದ ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ, ಹಾಗೇನೆ ಕೆಂಪೇಗೌಡರು. ಇವರಿಬ್ರು ಕೂಡ ಜಾತ್ಯತೀತವಾಗಿ ಎಲ್ಲಾ ಸಮುದಾಯಗಳನ್ನ ಕೂಡ ಒಟ್ಟಿಗೆ ತಗೊಂಡಂತ ಮಹಾನ್ ಪುರುಷರು ಯಾರಾದ್ರೂ ಕೂಡ ಈ ಕರ್ನಾಟಕದಲ್ಲಿದ್ರೆ ಅವರಿಬ್ರು, ಯಾರು ಬಸವಣ್ಣವರು ಮತ್ತೆ ಕೆಂಪೇಗೌಡರು. ಅದರಿಂದ ಇದನ್ನು ಜಾತ್ಯತೀತವಾಗಿ ಸಮ್ಮೇಳನಗಳನ್ನ ಮಾಡ್ತಾ ಇದ್ದೀವಿ. ಸಾಕಷ್ಟು ಸಂಖ್ಯೆಯಲ್ಲಿ ಜನ ಬರ್ಲಿಕ್ಕೆಲ್ಲ ಪ್ರೋತ್ಸಾಹ ಆಗಬೇಕಾಗಿದೆ. ನೀವು ಮಾತಾಡಿ.
ಹ್ಮ್ ಹಾಗೆ ಕೆಂಪೇಗೌಡರು ನೋಡಿದ್ರೆ ಒಬ್ಬ ಸಾಮಂತರವರು, ಆದ್ರೆ ಅವರು ನಡ್ಕೊಂಡ ರೀತಿ ಯಾಕೆ ನಾಡಪ್ರಭು ಅಂದ್ರೆ ಎಲ್ಲ ರೀತಿಯ ಸಾಮ ರಾಜರ ಎಲ್ಲ ಜೀವನ ಯಾವ ರೀತಿ ಇರಬೇಕು ಅನ್ನೋದನ್ನ ಇಡೀ ಒಂದು ಇದಕ್ಕೆ ತೋರಿಸ್ಕೊಟ್ಟು ಅದಕ್ಕೆ ಇವತ್ತು ನಾಡಪ್ರಭು ಆದರು. ಅಂಥವ್ರನ್ನ ಪರಿಚಯ ಮಾಡ್ಕೊಡ್ಬೇಕು ಅಂತ ಹೇಳಿ ಮತ್ತೆ ಎಲ್ಲ ನಾನು ಫಸ್ಟ್ ಗ್ರೇಡ್ ಕಾಲೇಜಿಗೂ ಹೋಗಿದ್ದೆ. ಆ ಮಕ್ಕಳಿಗೆ ನಾನು ಹೇಳಿದೆ, ಯೂನಿವರ್ಸಿಟಿ ಅವರವರು ಅವರು ಡೀನ್ ಅವರು ಅಲ್ಲಿ ಅಲ್ಲಿ ಮತ್ತು ಸಂಶೋಧಕರು, ಮತ್ತೆ ಈ ಒಂದು ನಾಡಪ್ರಭು ಕೆಂಪೇಗೌಡರ ಬಗ್ಗೆ ಒಂದು ಬುಕ್ಕನ್ನು ಪುಸ್ತಕವನ್ನು ಸಹಿತ ಬರೀತಾ ಇದ್ದಾರೆ. ಅಂಥವ್ರನ್ನ ಕರೆಸಿ ನಾವು ಒಂದು ಓರಿಯಂಟೇಷನ್ ಮಾಡಿಸ್ತಾ ಇದ್ವಿ. ಮಕ್ಕಳುಗಳು ಯಾರೇ ಇರಲಿ, first grade college, junior college ಇವರೆಲ್ಲ ಬಂದರೆ ಅವ್ರಿಗೆ ಒಂದು ಒಳ್ಳೆ ಓರಿಯಂಟೇಷನ್ ಆಗ್ತದೆ. ಸೊ ಇದರ ಉದ್ದೇಶ ಏನಪ್ಪ ಅಂದ್ರೆ ಇಡೀ ಸಮಾಜ ಅಂದ್ರೆ ಮುಂದಿನ ಜನರೇಷನ್ ತಗೊಂಡೋಗ್ಬೇಕು. ಯಾವಾಗಲೂ ಒಬ್ಬ ಒಬ್ಬ ಯಾವ ರೀತಿ ಇದ್ದ ಒಬ್ಬ ರಾಜ, ಒಬ್ಬ ಸಾಮಂತ ಒಬ್ಬ ರಾಜ ಹೆಂಗಾದ ಅನ್ನೋದನ್ನ ತಿಳಿಸ್ಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಾ ಇದ್ವಿ. ಈ ವಿಷಯಕ್ಕೆ ಈ ವಿಷಯದಲ್ಲಿ ನಿಮ್ಮೆಲ್ಲರ ಸಹಕಾರ ನಮಗೆ ಬೇಕು. ಇದು ಹೆಚ್ಚು ಹೆಚ್ಚು ಜನರಿಗೆ ತಲುಪೋ ಹಾಗೆ ತಾವು ನಾವೆಲ್ಲ ಮಾಡಿ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ತಾವೆಲ್ಲ ಬಂದಿದ್ದೀರಿ, ಸಹಕರಿಸಿದ್ದೀರಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ, ಈ ಸಂಘಕ್ಕೂ ಒಳ್ಳೇದಾಗ್ಲಿ, ಇಡೀ ಸಮಾಜಕ್ಕೂ ಒಳ್ಳೇದಾಗ್ಲಿ ಅಂತ ಆಶಯಿಸ್ತೇನೆ.
ಬೆಳಿಗ್ಗೆ ಬೈಕ್ ರ್ಯಾಲಿ ಇರುತ್ತೆ. ಇಲ್ಲಿಂದ ಸಮುದಾಯ ಭವನದಿಂದ ಒಂದು ರೋಡ್ ಎಲ್ಲ ಕೂಡ ಕೆಂಪೇಗೌಡರ ಒಂದು ಇವ್ರನ್ನ ಹಾಕೊಂಡು ಶಿಲೆಗಳನ್ನ ಹಾಕೊಂಡು ಅದ್ರಲ್ಲಿ ಬರ್ತಾರೆ. ಬರ್ತಕ್ಕಂಥ ಎಲ್ಲ ಇವರು ಕೂಡ ವ್ಯವಸ್ಥೆ, ಪ್ರಸಾದ ವ್ಯವಸ್ಥೆ ಕೂಡ ಇರ್ತದೆ. ಮಧ್ಯಾಹ್ನ ಎಲ್ಲಿ ಗಣಪತಿ ಪೆಂಡಲ್ ಹತ್ರ ಬರ್ತಕ್ಕಂಥ ಇವ್ರಿಗೆಲ್ಲರೂ ಕೂಡ ಪ್ರಸಾದ ವ್ಯವಸ್ಥೆನೂ ಕೂಡ ಇರ್ತದೆ. ಜೊತೆಗೆ ಪ್ರವಾಸಿ ಮಂದಿರದಿಂದ ಗಣಪತಿ ಪೇಟೆವರೆಗೂ ಮೆರವಣಿಗೆ ಇರ್ತದೆ.
ಪ್ರವಾಸಿ ಮಂದಿರದಿಂದ ಕಲಾ ತಂಡಗಳ.
ಮೆರವಣಿಗೆ ಇರುತ್ತೆ.
ಈ ಸರಿ ಸ್ಥಳೀಯವಾಗಿ ನಮ್ಮ ನಾಗಭಟ್ಟ ಅವತ್ತು ಅದನ್ನೇ ಹೇಳ್ತಾ ಇದ್ರು. ಅವ್ರು ಅವತ್ತೊಂದು ಸಿಕ್ಕಿದ್ರೆ ಅದು ಒಂದು ಕಳ್ಸೋರು ಅವರು ಚಂಡೆವಾದ್ಯ ಇದ್ರು ಕುದೂರ್ನವರು ಮಾತಾಡಿದ್ರು ಪಾಪ ಅವರು ರಾಮನಗರಕ್ಕೇನೋ ಫಿಕ್ಸ್ ಆಗಿತ್ತಂತೆ. ಹಾ
ಸ್ಥಳೀಯ ಕಲೆಗಳನ್ನ ನಾವು ಪ್ರೋತ್ಸಾಹಿಸಬೇಕು, ಬೆಳೆಸ್ಬೇಕು.
ಹೌದು. ಈಗ ಒಂದು
ಈಗ ನೋಡಿ, ಕೇಳಿದಾಗ ನಮಗೆ ಹೊಟ್ಟೆ ಉರಿದು ಹೋಯ್ತು ಸರ್. ಹತ್ತು ಹದಿನೈದು ಕಡೆ ಇದೆ ಸರ್, ಅವರೆಲ್ಲ ರಾಜ್ಯ ಮಟ್ಟಕ್ಕೆ ಹೋಗಿ ಬಂದಿದ್ದಾರೆ,
ಈಗ ಬಾಣ್
ಹೌದು ಹೌದು, ಪ್ರೋತ್ಸಾಹ ಇಲ್ಲ.
ಆದ್ರೆ ಇಲ್ಲ ಅಲ್ಲಿ. ಯಾಕೆ ಇಲ್ಲ ಅಂದ್ರೆ ಪ್ರೋತ್ಸಾಹ ಇಲ್ಲ, ಏನಿಲ್ಲ, ಕಂಟಿನ್ಯೂಟಿ ಇಲ್ಲ. ಸೊ ನಮಗೆ ನೆಕ್ಸ್ಟ್ ಈಗ ನಮ್ಮ ಮಕ್ಕಳುಗಳಿದಾರಲ್ಲ, ಮೊಮ್ಮಕ್ಕಳು, ಇವ್ರನ್ನೆಲ್ಲ ಕೇಳಿ ರಾಗಿ ಅಂದ್ರೆ ಏನಂತಾರೆ, ಅದೇನು ಮರವ ಅಂತ ಕೇಳ್ತಾರೆ.
ನೋಡಿ ಅಲ್ಲಿ ಆ ಇದು ಕೆಂಪೇಗೌಡರ ಪಾತ್ರಧಾರಿ ಅಲ್ಲೇ ಕೂತಾರ ನೋಡ್ರಿ.
ಆ ಮಟ್ಟಕ್ಕೆ ನಾವು ಇದಾಗ್ತದೆ.
ಆತನೇ ಕೆಂಪೇಗೌಡರ ಪಾತ್ರ ಹಾಕೋರು ಒರಿಜಿನಲ್ ಮಿಷಿನ್ ಲಕ್ಷ್ಮಣ ನೋಡಕ್ ಅನ್ಸಿದ್ಯಾ?
ನೋಡಿ ನೋಡಿ ಬಿಡೋಣ.
ನಮ್ಮ ಹುಡುಗ ಅವ್ನ ಮಿಸಸ್ ಇಲ್ಲಿ ತಾಲೂಕು ಕಚೇರಿ ಕೆಲಸದಲ್ಲಿ ಶಂಕರ್ ಅಂತ ಹೇಳ್ಬಿಟ್ಟು.